ಸರ್ವ ಆತ್ಮರಿಗೆ ಶರಣು ಶರಣಾರ್ಥಿಗಳು. ಗುರುವಿಗೆ ಶರಣು, ಸದ್ಗುರುವಿಗೆ ಶರಣು. ಧ್ಯಾನ ಮೂಲ ಗುರುಮೂರ್ತಿ, ಪೂಜ್ಯ ಮೂಲ ಗುರುಪಾದ, ಮಂತ್ರ ಮೂಲ ಗುರುವಾಕ್ಯಂ, ಮೋಕ್ಷ ಮೂಲ ಗುರುಕೃಪಾ, ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ನಮ್ಮ ಗುರುಗಳಾದ ಶ್ರೀ ನಾಮದೇವ ಗೌಡ ಗುರುಗಳ ಅವಧೂತ ರಾಜಯೋಗಿ ಅವರ ಚರಣಾರವಿಂದರಲ್ಲಿ ಶರಣ ಶರಣಾರ್ಥಿ ಎಂದು ಹೇಳುತ್ತಾ, ಇವತ್ತಿನ ವಿಷಯ ಉದಕಬಾಯಾರಿಬಳಲುತಿದೆ ನೋಡ. ಅಂದ್ರೆ ವಿಶೇಷವಾಗಿ ಜ್ಞಾನಿಗಳು ಮತ್ತು ಅಜ್ಞಾನಿಗಳು ಹೆಂಗೆ ಬದುಕ್ತಾರ, ಅವ್ರಿಗೆ ನಮಗೆ ಮತ್ತು ವಿಶೇಷವಾಗಿ ನಮ್ಮ ಜೀವನ ಸುಖಮಯವಾಗಿ ನಡಿಬೇಕಾದ್ರಪ್ಪ ಅಂದ್ರೆ ಯಾರ ಕಾರಣ ಇದಕ್ಕಂತ ಅಂಬೋದು ಶರಣ ವಿಷಯನ ನೋಡುವುದಾದರೆ, ಅವ್ರು ಹೇಳ್ತಾರೆ, ನಾವು ಇರ್ಬೇಕಾದ್ರೆ ಹೆಂಗಿರ್ಬೇಕಂತಂದ್ರೆ, ಹುಟ್ಟು ಮಾರ್ಗದಲ್ಲಿ ಹೋಗ್ಬೇಕ ಮಗಳೇ, ಹುಟ್ಟಿನ ಗಿಡದಡಿಯಲ್ಲಿ ಮಲಗುವ ತಂಗಿ, ಬಿಟ್ಟೆಲೆಯನ್ನು ತರಬೇಕಮ್ಮ, ಮುಟ್ಟದ ಲಿಂಗಕ್ಕೆ ನೀಡಬೇಕ ಮಗಳೇ ಅಂತ. ನಾವು ಜೀವನದೊಳಗ ಹುಟ್ಟು ಮಾರ್ಗದಲ್ಲಿ ನಡೀತಾ ಇರ್ಬೇಕಂತ. ಅಂದ್ರ ನಾವು ಹುಟ್ಟು ಹೊತ್ನಾಗ ಹೆಂಗಿದ್ವಿ, ಮಕ್ಕಳಾಗಿದ್ವಿ, ಮಕ್ಕಳಿಗೆ ಏನೇನು ಗೊತ್ತಿದ್ದಿಲ್ಲ, ಮುಂದೆ ಏನು ಬರ್ತಂಬುದು ಗೊತ್ತಿಲ್ಲ. ಅಕಸ್ಮಾತಾಗಿ ಮಧ್ಯ ಸ್ಥಿತಿಯಲ್ಲಿ ಬಂದಾಗ ಅದು ಏನೇ ಆ ಶರೀರದ ಅವಯವಗಳಾಗಿರ್ಬೋದು, ಶರೀರದ ಗುಣಧರ್ಮಗಳಾಗಿರ್ಬೋದು, ಏನೇ ಬಂದ್ರೂ ಅದು ರೀತಿ ಪದ್ಧತಿ ಮತ್ತು ಶರಣರು ಹಾಕಿಕೊಟ್ಟ ಮಾರ್ಗದಿಂದ ನಡೆಯುತ್ತಾದ್ರೆ ಅದು ಏನೇ ಬಂದ್ರೂ ಹುಟ್ಟು ಮಾರ್ಗದಲ್ಲಿ ಹೋಗ್ಬೇಕು. ಹುಟ್ಟಿನ ಗಿಡದ ಅಡಿಯಲ್ಲಿ ಮಲಗವ ತಂಗಿ ಅಂತ. ಹುಟ್ಟಿನ ಗಿಡ ಅಂತಂದ್ರೆ ಸಂಸಾರ ಅಂತಕ್ಕಂಥದ್ದೊಂದು ಹುಟ್ಟಿನ ಗಿಡ. ಮಲಗವ ತಂಗಿ, ಬಿಟ್ಟು ಎಲೆಯನ್ನು ತರಬೇಕಮ್ಮ. ಅಂದ್ರೆ ಸಂಸಾರಕ್ಕೆ ಅಂಟಿಗಳಾಗತಕ್ಕಂಥದ್ದು ಏನೈತೆ ಶರೀರ ಎಲ್ಲ ಮಾಡಿ ಮಾಡಾದಂಗಿರ್ತಕ್ಕಂಥ ಮನಸ್ಸು ಇದು ಬಿಟ್ಟೆಲೆ. ಅರಿಷಡ್ ಗುಣಗಳಾಗಿರ್ಬೋದು, ಕಾಮ ಕ್ರೋಧ ಆದಿಗಳಾಗಿರ್ಬೋದು, ಲೌಕಿಕದ ಸಂಬಂಧದಲ್ಲಿ ಇರ್ತಕ್ಕಂಥ ಯಾವುದೇ ವಸ್ತುವಿಂದ ಎಲ್ಲ ರೀತಿಯಿಂದ ಪ್ರಯತ್ನ ಮಾಡಿ, ಎಲ್ಲ ರೀತಿಯಿಂದ ಕ್ರಿಯೆ ಮಾಡಿ, ಅದಕ್ಕೆ ಅದರೊಳಗೆ ಆಗದೇ ಇರತಕ್ಕಂಥ ಮನಸ್ಸು ಏನೈತಿಲ್ಲ ಅದು ಬಿಟ್ಟೆಲೆ. ಆ ಶರೀರ ಬಿಟ್ಟೆಲೆಯನ್ನು ತರಬೇಕು ಮಗಳೇ. ಮತ್ತು ಮುಟ್ಟದ ಲಿಂಗಕ್ಕೆ ನೀಡಬೇಕಮ್ಮ ಅಂತ. ಮುಟ್ಲಾದ ಲಿಂಗ, ಈ ನಾವು ಲೌಕಿಕದೊಳಗ ಎಷ್ಟೋ ಪೂಜೆ ಪುನಸ್ಕಾರ ಮಾಡ್ತಿರ್ತು, ಲಿಂಗ ಅಂತ ಹೋತು, ಮೂರ್ತಿ ಪೂಜೆ ಮಾಡ್ತು, ಮತ್ತು ಇನ್ನೊಬ್ರು ಮಾಡಿರ್ತಕ್ಕಂಥ ಲಿಂಗಕ್ಕೆ ನಾವು ನೈವೇದ್ಯ ಇಡಕ್ಕೆ ಹೋಗ್ತಿರ್ತು. ಅದು ಮುಟ್ಟ ಲಿಂಗ, ಅದು ಮುಟ್ಟಲಾರದ ಲಿಂಗಕ್ಕೆ ನೀಡ್ಬೇಕಂತ ಹೇಳ್ತಾರೆ ಶರಣರು.
ಹುಟ್ಟು ಮಾರ್ಗದಲ್ಲಿ ಹೋಗಬೇಕು, ಹುಟ್ಟಿನ ಗಿಡದ ಅಡಿಯಲ್ಲಿ ಮಲಗಬೇಕು, ಬಿಟ್ಟಿ ಎಲೆಯನ್ನು ತರಬೇಕು. ಅದು ಮುಟ್ಟದ ಲಿಂಗ ಯಾವುದಂತಂದ್ರೆ ಆತ್ಮ. ನನ್ನನ್ನು ನಾನು ಮುಟ್ಟಕ್ಕಾಗೋದಿಲ್ಲ, ನನ್ನನ್ನು ನನ್ನ ಅವಯವಗಳಾಗಿರ್ತಕ್ಕಂಥ ಶರೀರವನ್ನು ಮುಟ್ಟಲಾರ್ದ ಲಿಂಗಕ್ಕೆ ನೀಡಬೇಕು, ಆತ್ಮಲಿಂಗಕ್ಕೆ ನೀಡಬೇಕು. ಇದು ಶರಣರು ಹಾಕಿಕೊಟ್ಟ ಮಾರ್ಗ. ಹಂಗಾತಪ್ಪ ಅಂತಂದ್ರೆ ಜೀವನ ಸುಗಮವಾಗಿ ಸಾಗ್ತಾ ಇರ್ತೈತಂತೆ. ಆದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಸದಾಶಿವ ಮರ್ಮವನ್ನು ನಾ ಹೇಳಲಿ ಬಂದೆ, ಕರ್ಮದೇಹಗಳು ಅವರೇ ತಾಯಿ, ಧರ್ಮದ ಮಾರ್ಗ ಅರಿಯಾರಮ್ಮ. ಬ್ರಹ್ಮ ವಿಷ್ಣು ಮಹೇಶ್ವರ ಸದಾಶಿವ. ಬ್ರಹ್ಮ ಅಂತಂದ್ರೆ ಉತ್ಪತ್ತಿ, ಮಗು ಇದ್ದಾಗ ಆ ಸ್ಥಿತಿ. ವಿಷ್ಣು ಅಂತಂದ್ರೆ ಮಧ್ಯಸ್ಥಿತಿ, ಅಂಗಮ ಅಂತಕ್ಕಂಥದ್ದು. ಮಹೇಶ್ವರ ಅಂತಂದ್ರೆ ಮುಪ್ಪಿನ ವ್ಯವಸ್ಥೆ, ಎಲ್ಲ ಮೂರು ಲೋಕದ ಅನುಭವ ಇರ್ತಕ್ಕಂಥದ್ದು ಒಂದು. ಸದಾಶಿವ ಅಂತಕ್ಕಂಥದ್ದು ಅಂತಂದ್ರೆ ನೀನೇ ಆ ಮೂರು ಲೋಕಕ್ಕೆ ನೀನೇ ಕಾರಣ, ಬ್ರಹ್ಮ ವಿಷ್ಣು ಮಹೇಶ್ವರಕ್ಕೆ ನೀನೇ ಕಾರಣ, ಸದಾಶಿವ ಮರ್ಮವನ್ನು ನಾ ಹೇಳಲಿ ಬಂದೆ. ಇವು ಮೂವರು ಕರ್ಮನೇ ಮಾಡ್ತಾರೆ ಹೊತ್ತಾಗಿ ಧರ್ಮದ ಮಾರ್ಗವು ಇವರು ಅರಿಯೋದಿಲ್ಲ ಅಂತ ಹೇಳ್ತಾರೆ ಅವರು. ಅದರಂತೆ ಜ್ಞಾನಿಗಳಾದವರು ಇದರಂತಿರ್ತಾರಂತೆ. ಇದಿಷ್ಟೆಲ್ಲ ಗೊತ್ತದ್ದು. ನಾವು ಗುರುದೀಕ್ಷೆ ತಗೊಂಡಿವಿ, ಇನ್ನೊಬ್ರ ತಕ್ಕ ನಾವು ಮಾರ್ಗ ತೋರಿಸಿದೀವಿ, ಇನ್ನೊಬ್ರ ತಕ್ಕ ನಾವು ಕೇಳಿ ಅವರಂತೆ ಹೇಳಿ ನಮಗೆ ಮಾರ್ಗ ಸಿಕ್ತಿ ಅಂತ ಅನ್ನೋರಿಗೆ. ಯಾಕಂತಂದ್ರೆ ಬೆಂಕಿ ಸುಡ್ತೈತೆ ಅನ್ನೋದು ಗೊತ್ತೈತಿ. ಎಂಥ ದೀಕ್ಷೆ ತಗೊಂಡರಿಗೆ ಗೊತ್ತಿರ್ತ, ದೀಕ್ಷೆ ತಗೊಳ್ಳೋರಿಗೆ ಗೊತ್ತಿರ್ತ, ಗುರು ಮಾರ್ಗದಲ್ಲಿ ನಡೆಯೋರಿಗೆ ಗೊತ್ತಿರ್ತ, ಅಜ್ಞಾನಿಗಳಿಗೆ ಗೊತ್ತಿರ್ತೈತಿ ಬೆಂಕಿ ಸುಡ್ತೈತಿ ಎಂಬುದು. ಇದಷ್ಟೆಲ್ಲ ಗೊತ್ತದ ಕಾಸಿ ನಾವು ಇನ್ನೊಬ್ಬರ ಕಡೆಗೆ ಹೋಗಿ ದೀಕ್ಷೆ ತಗೊಂಡ ನಾವು ಮೋಕ್ಷ ಆದ್ವಿ ನಾವು ಅಂತ ಅನ್ನೋರಿಗೆ ಒಂದು ಇನ್ನೊಬ್ರು ಶರಣರು ಹೇಳ್ತಾರೆ. ಕಂಡು ಕಂಡು ಕೇಳುವೆನೆಂದು, ಕಂಡು ಕಂಡು ಕೇಳುವೆನೆಂದು ಕೇಳಲುಂಟಯ್ಯ, ಕೇಳಿ ಕಂಡಿಹೇನೆಂದು, ಕೇಳಿ ಕಂಡಿಹೇನೆಂದಡೆ ಮನ ನಾಚಿತ್ತು. ನಾಚಿದ ಮನಸ್ಸಿಗೆ ನೋಡಿದ ನೋಟಕ್ಕೆ ಭಾವ ಬತ್ತಲೆ ಆಗದ ನಕ್ಕ ಚಿಕ್ಕಯ್ಯ ಸಿದ್ಧಲಿಂಗ ಪ್ರಿಯ ಇಲ್ಲ ಇಲ್ಲ. ನೋಡಿ, ನಾನು ಕೇಳಿದಕ್ಕ ಕೇಳಿ ಕೇಳಿ ಮತ್ತೆ ಕೇಳಕ್ ಹೋದ್ರಪ್ಪ ಅಂದ್ರೆ ಎಲ್ಲ ಗೊತ್ತೈತೆ, ಗೊತ್ತಂತ ನಾಟಕ ಮಾಡೋದು ಬೇಡ. ಯಾಕಂತಂದ್ರೆ ಲೌಕಿಕದಲ್ಲಿ ಗುರುವಿನ ಮಕ್ಕಳು ಆಗಲಿ ಗುರುವಿನ ಮಠಕ್ಕೆ ಹೋಗಿ ನಡ್ಕಂದಾಗ ನಮಗೆ ಸುಖ ಸಿಗಕ್ಕಂತ ಅನ್ನೋರಿಗೆ, ಎಲ್ಲ ಗೊತ್ತೈತಿ, ತಗೊಂಡ್ರೆ ಅಷ್ಟೈತಿ, ತಗೊಳಕ್ರೆ ಅಷ್ಟೈತಿ, ಕರ್ಮ ಧರ್ಮ ಅಂಬೋದೆಲ್ಲ ಗೊತ್ತೈತಿ. ನಾವು ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಂದ್ರೆ ಮೊದಲೇ ಗೊತ್ತಿತ್ತು, ತಪ್ಪು ಮಾಡಿದ್ರೆ ನಾವು ಅನುಭವಿಸ್ತೋ ಕಷ್ಟ ಅಂಬೋದು ಆಮೇಲೇನೋ ಗೊತ್ತಾಗ್ತೈತಿ. ಅದಕ್ಕೆ ಕೇಳಿದಾಗ ನಾನು ಸುಖ ಕಂಡಿನಿ ಅಂತ ಅನ್ನೋರಿಗೆ ನಾಚಿ ಮನ ಅನ್ನ ಮನ ನಾಚಿತ್ತು ಅಂತಂತ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಹೇಳ್ದಕ್ಕೆ ನನಗೆ ಬುದ್ಧಿ ಬಂದೈತೆ ಅಂತ ಅನ್ನೋರಿಗೆ ನನ್ನ ಮನಸ್ಸು ನಾಚಿತ್ತು ಅಂತ ಹೇಳ್ತಾರೆ ಅವರು. ಯಾಕಂತಂದ್ರೆ ಎಲ್ಲ ಗೊತ್ತೈತಿ ಮೊದಲ, ಅಲ್ಲೇನು ಬೇರೆ ಇಲ್ಲ. ಅವ್ರು ಅದ್ರಷ್ಟ ಬೆಂಕಿ ಹೆಂಗಿದ್ರನ್ನ ಸುಡೋದು, ಅದು ಕ್ರಿಯೆ ಯಾವಾಗ ತಪ್ಪಿದೀವಿ ಅದು ನಾವು ಅಜ್ಞಾನಕ್ಕೆ ಬಿದ್ದೀವಿ ಅಂತ ಅರ್ಥ. ಮತ್ತು ನಾವೆಲ್ಲ ಕೇಳ್ಕೇಶ ನನಗೆ ಕಂಡಿನಿ ಅಂತ ಅನ್ನೋರಿಗೆ ಎನ್ನ ಮನ ನಾಚಿತ್ತು ನೋಡ, ಎಂತ ನಾಟಿ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ ಅವರು. ನಾಚಿದ ಮನಸ್ಸಿಗೆ ನೋಡಿದ ನೋಟಕ್ಕೆ ಭಾವ ಬತ್ತಲೆ ಆಗದನಕ್ಕ. ಅಂದ್ರೆ ನಮ್ಮ ಭಾವ ಬರೆದಾಗ್ಲಿಕ್ಕಪ್ಪ ಅಂತಂದ್ರೆ ಸಿದ್ಧಲಿಂಗ ಪ್ರಿಯ ಚಿಕ್ಕಯ್ಯ ಸಿದ್ಧಲಿಂಗ ಪ್ರಿಯ ಇಲ್ಲ ಇಲ್ಲ ಎಂಬೆ ಅಂತ ಗಟ್ಟಿ ಬಾಳ ಹೇಳ್ತಾರೆ ಅವರು. ಯಾಕಂತಂದ್ರೆ ತಿಳಿದು ತಿಳಿದು ಮಾಡ್ತೇವೆ ಅಂತಂದ್ರೆ. ಮತ್ತು ಇನ್ನೊಂದು ಮಾತಿನಲ್ಲಿ ಹೇಳ್ಬೇಕತ್ತಪ್ಪ ಅಂತಂದ್ರೆ ವಿಶೇಷವಾಗಿ ಕರ್ಪೂರದ ಉರಿಯ ಹುರಿಕೊಂಡಡೆ, ಕರ್ಪೂರದ ಉರಿಯ ಹುರಿಕೊಂಡಡೆ ಉದಕ ಬಾಯಾರಿ ಬಳಲುತ್ತಿದೆ ನೋಡ ನೋಡು, ಉದಕ ಬಾಯಾರಿ ಬಳಲುತ್ತಿದೆ ನೋಡು. ಬಾವಿ ಅಗೆಯೆಂಬು ಅಗೆಯೆಂಬು, ಬಾವಿ ಜಲ ಬತ್ತಿತ್ತು, ಬಾವಿ ತೋಡಿದಾತ ಸತ್ತ. ಇದು ಕಾರಣ ಮೂರು ಲೋಕವೆಲ್ಲ ಹಿಂಗೆ ಹೋಯಿತು ನೋಡ ಗುಹೇಶ್ವರ ಅಂತ. ನೋಡಿ ಎಷ್ಟು ವಿಶೇಷ ಹೇಳ್ತಾರೆ ಅವರು. ಕರ್ಪೂರದ ಉರಿ ಹುರುಕೊಂಡಡೆ, ಕರ್ಪೂರದ ಗೊಂಬೆ ಅಂತ, ಕರ್ಪೂರದ ಗೊಂಬೆ ಅಂದ್ರೆ ಶರೀರ, ಆ ಉರಿ ಎತ್ತಿದೆ ಅಂತ ಅದಕ್ಕೆ. ಯಾವ್ದ್ರ ಉರಿ? ಕಾಲದ ಹುರಿ. ಈ ಶರೀರ ಮಗು ಇದ್ದಾಗ ಬ್ಯಾರೆ ಇರ್ತೈತೆ, ಮಧ್ಯಸ್ಥಿತಿಯಲ್ಲಿ ಬಂದಂಗೆ ಆಗಿರುತ್ತೆ, ವಯಸ್ಸಾದ್ಮೇಲೆ ಬೇರೆ ಹತ್ತಿರುತ್ತೆ. ಇದ್ರ ಕಾಲದ ಜಳ ಬಿಡಕತ್ತೈತಿ, ಇದಕ್ಕೆ ಒಂದೇ ತಿರಂಗಿಲ್ಲ. ಅದು ಕರ್ಪೂರದ ಉರಿ ಕರಗಕತ್ತೈತಿ. ಅವಾಗ ಕಾರಣ ಏನಂತಂದ್ರೆ ಹಂಗಾದಾಗ ಉದಕ ಬಾಯಾರಿ ಬಳಲುತ್ತಿದೆ ನೋಡ. ಇಲ್ಲ ಉದಕ ಬಾಯಾರಿ ಬಳಲ್ತೈತೆ ಅಂತಂದ್ರೆ ಹಂಗ ನೀರಿಗೆ ಯಾವ್ದಕ್ಕನ ನೀರು ಬೇಕಾದಪ್ಪ ಅಂದ್ರೆ ನೀರು ಅಡಿಸಿದ್ರೆ ನೀರು ಹಾಕ್ಬೋದು. ನೀರನ್ನ ಬಾಯಾರಿಕೆ ಆದಾಗ ತಂಪು ಮಾಡೋರು ಯಾರು ಅಂದ್ರೆ ಉದಕ ಬಾಯಾರಿ ಬಳಲುತ್ತಿದೆ ನೋಡಂತಂದ್ರೆ ಮನಸ್ಸಂತಕ್ಕಂಥ ನೀರು ಬಳಲಕತ್ತೈತಿ.
ಅಧಿಕಾರದಿಂದ ಬಳಲಕತ್ತೈತಿ, ಕಾಮದಿಂದ ಬಳಲಕತ್ತೈತಿ, ಕ್ರೋಧದಿಂದ ಬಳಲಕತ್ತೈತಿ, ಮೋಹದಿಂದ ಬಳಲಕತ್ತೈತಿ. ಎದಕ್ಕೆ ಬಳಲ್ತದೆ? ಸಿಗುತ್ತಂಬದ ಬಾಯಾರಿಕೆ. ಹೊಲ ಮನೆ ಸಿಗುತ್ತಂಬುದು ಅದೊಂದು ಬಾಯಾರಿಕೆ, ಒಂದು ರೊಕ್ಕ ಗಳಿಸ್ಬೇಕಂಬುದು ಅದೊಂದು ಬಾಯಾರಿಕೆ. ಇದ ತೋಡಕ್ ಹೋಗೋದು, ಅಧಿಕಾರದ ಬಾಯಿ ತೋಡೋದು. MLA ಆದ್ರೆ ಮತ್ತೆ ಇನ್ನೊಂದು ಬೇರೆ ಗೆದ್ದು ಬಂದು ಆರಿಸಿ ಬಂದ್ರೆ ಮತ್ತೆ MLA ಇನ್ನೊಂದು ಆರಿಸಿ ಬಂದ ಗೆದ್ದೋದು, ಅದನ್ನು ಮತ್ತೆ ಅದನ್ನು ಬೇಕು ಬೇಕನ್ನೋದು. ಇದರಂತೆ ಸ್ವಲ್ಪ ಸಿಕ್ಕಂಗೆ ಆತಿರ್ತಾವಂತೆ. ಬಾಯಿ ತೋಡ್ದಂಗೆಲ್ಲ ತೋಡ್ದಂಗೆಲ್ಲ ಸ್ವಲ್ಪ ಶೆಲಿ ಬಂದಂಗೆ ಆತಿರ್ತಂತೆ. ಇಲ್ಲ ಬರಲ್ಲ ಅಂದ್ರೆ ಅದೊಂದು ಮಾತು ಬೇರೆ, ಶೆಲಿ ಎಷ್ಟು ತೋಡಿದ್ರೆ ಬರಲ್ಲಪ್ಪ ಬರೀ ಒಣವೈತೆ ಅಂತಂದ್ರೆ ಆ ಮಾತು ಬೇರೆ. ಇದು ಅಧಿಕಾರಕ್ಕೆ ಹೋದಾಗ ಅಧಿಕಾರ ನನಗೆ ಅಹಂಕಾರ, ನನಗೆಲ್ಲ ಗೌರವ ಕೊಡ್ತಾರೆ, ನನಗೆ ಅದರಿಂದ ನಾನು ಸಂಪತ್ತು ಸಿಗ್ತೈತೆ, ನಾನು ಅದರಿಂದ ರೊಕ್ಕ ಗಳಿಸ್ಬೇಕಂತ ಹೋದಂಗೆಲ್ಲ ಅದು ಒಂದು ಬೇರೆ ಆದ್ರೆ ಎರಡು ಬೇರೆ ಆದ್ರೆ ಮತ್ತು ಹೊಲ ಮನೆ ತಗೋಬೇಕಂಬ ಏನೋ ತಗೋಬೇಕಂಬ ಆಸೆ, ಅದಕ್ಕೆ ಬಾಯಾರ ಕತ್ತಿಬಿಡುತ್ತೆ. ಅದ್ರದ ಮನಸ್ಸಿಗೆ ತೋಡು ತೋಡು ತೋಡದ, ಎಲ್ಲ ರೀತಿಯಿಂದ ತೋಡದ, ಹರ್ಷದ್ ಗುಣಗಳನ್ನ ತೋಡವು, ಅಧಿಕಾರದ ಬಾಯ ತೋಡೋದು. ಅದಕ್ಕೆಲ್ಲ ತೋಡಿ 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 ಏನಾಗ್ಬಿಡ್ತಂದ್ರೆ ಜಲ ಬತ್ತಿ ಬಿಡ್ತೈತೆ ಅಂತ, ವಯಸ್ಸಾಗ್ಬಿಡ್ತೈತಿ. ಮತ್ತೆ ಜಲ ಬಾವಿ ಬತ್ತಿತ್ತು, ತೋಡಿದಾತ ಸತ್ತ, ಬಾವಿ ತೋಡಿದಾತ ಸತ್ತ. ಎಲ್ಲರಿಗೂ ಅಷ್ಟು ಬರ್ದಾಡ್ ಬರ್ದಾಡ್ ಬರ್ದ ಲಾಸ್ಟ್ ಏನಾಗ್ಬಿಡುತ್ತೆ, ಸತ್ತೋಗ್ಬಿಡುತ್ತಂತೆ. ಯಾಕಂದ್ರೆ ಅದು ಬಾಯಾರಿಕೆಂತ ಮನಸ್ಸು ಅಂತಕ್ಕಂಥ ನೀರು ಬಾಯಾರಿಕೆ ಅಂತ ಎಂಥ ನೀರು ಕುಡಿಬೇಕಂತಂದ್ರೆ ಜಗತ್ತಿನೊಳಗೆ ಸಾಧು ಸತ್ಪುರುಷರ ಸಂಘ ಮಾಡಿದ್ರೆ ಬಾಯಾರಿಕೆ ಹೋತೈತಿ. ಯಾಕಂತಂದ್ರೆ ಸತ್ಯದ ಆದಿ ಆದಿ ಹಿಡ್ದಾಕಾಶಿ ತನ್ನ ತಾನು ಅರಿತಿ ನಡೆದಾಗ ಅದು ಬಾಯಾರಿಕೆ ಹೋತೈತಿ. ಹಳ್ಳ ಕೊಳ್ಳಗಳು ಬಾಯಿ ಹರಿಯಕತ್ತವ, ಸತ್ಸಂಗ ಅಂತ ಇದ್ದಾವ, ಶರಣರ vachanagalu ಅಂತ ಇದ್ದಾವ, ದಾಸ ಸಾಹಿತ್ಯ ಅಂತ ಐತೆ. ಇವನ್ನೆಲ್ಲ ತಗೊಂಡಪ್ಪ ಅಂದ್ರೆ ಬಾಯಾರಿಕೆ ಕಡಿಮೆ ಆತೈತಿ, ಮನಸ್ಸಿಗೆ ನೆಮ್ಮದಿ ಸಿಗ್ತೈತಿ. ಅವಾಗ ವಿಶೇಷವಾಗಿ ಇದನ್ನೆಲ್ಲ ಬಿಟ್ಟು ಕಾಸಿ ನಾವು ಹೊಲ ಗಳಿಸ್ಬೇಕು ಅಂತ ತಗನಕ್ಕೆ ಹೋಗಿ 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 ಈಗ ಅಲ್ಲಿ ಅಲ್ಲಿ ಅದರಿಂದ ಬೆನ್ನತ್ತಿ ಹೋಗಿ ಹೋಗಿ ಜಲ ಸಿಕ್ಕಂಗೆ ಆತೈತೆ, ಕೈ ಸಿಗಲ್ಲ ಅಂತ, ಬಿಸಿಲು ಕುದುರಿದ್ದಂಗೆ ಅಂತ ಮನಸ್ಸಿನ ಆಸೆ. ಒಂದು ಸಿಕ್ಕರೆ ಇನ್ನೊಂದು, ಇನ್ನೊಂದು ಸಿಕ್ಕರೆ ಇನ್ನೊಂದು. ಅದರಂತೆ ಹಳ್ಳ ಕೊಳ್ಳಗಳು ಅಂತಂದ್ರೆ ಶರಣರ ದರ್ಶನ ಮತ್ತು ಶರಣರ ಮಾತುಗಳು, ಸತ್ಸಂಗದ ಒಳ್ಳೆಯ ನೀತಿಗಳು, ನೀತಿ ಪದಗಳು ಇರ್ತಕ್ಕಂಥ ಅವು ಹಳ್ಳ ಹರಿಯಕತ್ತವ, ಅದ್ರ ಕಡೆ ಲಕ್ಷ್ಯ ಕೊಟ್ಟಲ್ಲ ಅವು. ಹಿಂಗಾಗಿ ಬಾಯಿ ಬತ್ತಿತ್ತು, ಬಾವಿ ಅಗಿದಾತ ಸತ್ತ ಅಂದ್ರೆ ಏನ ಕಾಣಲಾರ್ದಂಗ ಹೋಗ್ಬಿಡವ ನಾವು ಅವಾಗ. ಇದು ಕಾರಣ ಮೂರು ಲೋಕವೆಲ್ಲ ಹಿಂಗೆ ಸೂರ್ಯ ಹೋಯಿತು ನೋಡ ಗುಹೇಶ್ವರ ಅಂತ. ಮೂರು ಲೋಕ ಅಂದ್ರೆ ಮಧ್ಯ ಮಕ್ಕಳಿದ್ದಾಗಿರ್ತಕ್ಕಂಥ ಪ್ರಾಯಕ್ಕೆ ಬರ್ತಕ್ಕಂಥ ಅದೊಂದು ವಯಸ್ಸು, ಅದೊಂದು ಲೋಕ. ಮತ್ತು ಮಧ್ಯಮ ವಯಸ್ಸಾದ ಅಂಗಮಕ್ಕೆ ಬಂದಮೇಲೆ ಮದುವೆ ಆಗಿ ಮತ್ತೆ ಎಲ್ಲ ಹೆಣ್ಣು ಮಕ್ಕಳೆಲ್ಲ ಬದುಕಬೇಕಂಬುದು ಇದೊಂದು ಲೋಕ. ಅದಷ್ಟೆಲ್ಲ ಮುಖ ವಾನಪ್ರಸ್ಥ ಗೃಹಸ್ಥಾಶ್ರಮ ಅಂತ ಏನು ಮೂರು ಬರ್ತಾವೆ, ಅದರಂತೆ ವಯಸ್ಸಾದ ಮೇಲೆ ಯಾವಾಗಿಂದ ಇರ್ತಕ್ಕಂಥದ್ದು ಅದೊಂದು ಲೋಕ. ಇವು ಮೂರು ಲೋಕದಾಗ ಇರ್ತಕ್ಕಂಥ ಜನರೆಲ್ಲ ಹಿಂಗೆ ಹೋಗ್ಬಿಟ್ರು ಅಂತ ಹೇಳ್ತಾರೆ ಶರಣರು.
ಅದರಂತೆ ನಾವೇನು ಮಾಡೋಕೀಗ ವಿಶೇಷವಾಗಿ ಸತ್ಸಂಗದ ಹಾದಿ ಹಿಡಿದು ಒಳ್ಳೆಯವರ ಮಾತಿನಿಂದ ಒಳ್ಳೆಯ ಮಾತುಗಳನ್ನು ಕೇಳುತ್ತಾ ನಾವು ಜೀವನ ನಡೆಯುತ್ತಾದ್ರೆ, ಅದರಂತೆ ಪ್ರತಿಯೊಬ್ಬರು ಸ್ವಾನುಭಾವದಿಂದ ನಡೆದು ಸ್ವಾನುಭಾವದ ಸುಖ ನಾನೇನು ಬಲ್ಲನೆಯ ನೀನು ನುಡಿಸಂತೆ ನಾನು ನುಡಿ ಅಂತ ಶರಣು ಹೇಳ್ದಂಗೆ ಸರ್ವಜ್ಞನ ಮಾತು ಹೇಳ್ತಾರೆ. ಜ್ಞಾನದ ಹೊಸಬತ್ತಿ ಮೌನದ ತಿಳಿದಪ್ಪ ಸ್ವಾನುಭಾವದೊಳು ಅಜ್ಞಾನವ ಸುಡು ಸರ್ವಜ್ಞ ಅಂತ. ನೋಡ್ರಿ, ಜ್ಞಾನದ ಹೊಸಬತ್ತಿ ಅಂತಂದ್ರೆ ನಾವು ಮಾತಾಡ್ತಕ್ಕಂಥ, ನಾವು ಮಾಡ್ತಕ್ಕಂಥ ಬದುಕಿನೊಳಗ ನಿಜವಾದ ಅನುಭವವೇ ನನ್ನ ನಾನು ಅರಿತು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ತಿಳಿಯೋದೇ ಹೊಸಬತ್ತಿ ಅದು. ಇನ್ನೊಬ್ಬರು ಹೇಳಿದ್ದು ನೋಡಿ ಮಾಡಿ ನೋಡೋದ ಅವನು, ಯಾಕಂದ್ರೆ ಭೂತಕಾಲದ್ದು ಅದು, ಯಾಕಂದ್ರೆ ನಮ್ಗೆ ಏನು ಉಪಯೋಗ ಆಗಲ್ಲ ಅದು. ಅದರಂತೆ ವಿಶೇಷವಾಗಿ ಎಲ್ಲ ರೀತಿಯಿಂದ ಸರ್ವಜ್ಞ ನಮ್ಮ ನಿಮ್ಮೆಲ್ಲರಿಗೆ ವಿಶೇಷವಾಗಿ ತಿಳಿಸಿಕೊಡ್ತಿದ್ದಾನೆ. ಮೌನದ ತಿಳಿದಪ್ಪ, ಜಗತ್ತಿನೊಳಗ ಏನು ಮಾಡಬೇಕೆಲ್ಲ ಮಾಡಬೇಕು. ಅದರಿಂದ ಕೆಟ್ಟದ ಕಡೆಗೆ ಮೌನ ಇರಬೇಕು, ಒಳ್ಳೇದ ಕಡೆ ಒಳ್ಳೇದು ಏನು ವಿಶೇಷವಾಗಿ ಬರ್ತಿರ್ತ ಅದ್ರ ಮಾತಾಡ್ಬೇಕು. ಅದರಂತೆ ಮೌನದ ತಿಳಿದಪ್ಪ ಸ್ವಾನುಭಾವದ ಬೆಳಕಿನೊಳು, ಸ್ವಂತ ಅನುಭವದ ಬೆಳಕಿನಲ್ಲಿ ಅಜ್ಞಾನವ ಸುಡಕ್ ಬರ್ತೈತೆ ಅಂತ ಹೇಳ್ತಾರೆ ಅವರು. ಸರ್ವಜ್ಞ ಇನ್ನೊಂದು ಮಾತು ನೀವು ಹೇಳ್ತಾರ, ಹುಟ್ಟದ ಮಾಯೆ ಹುಟ್ಟದ ತಾಯಿಯೋಳು ಹುಟ್ಟಿದನು ಮಗನೊಬ್ಬ, ಹುಟ್ಟಿಸಿದ ತಾಯಿಯನ್ನು ಕೊಂದು ಮುಂದೆ ಹುಟ್ಟದ ಹೋದ ಸರ್ವಜ್ಞ ಅಂತ. ಈಗ ಜ್ಞಾನಿಗಳು ಹುಟ್ಟಬೇಕಾರ ಅಜ್ಞಾನದಿಂದ ಜ್ಞಾನ ಉದಯ ಆಗ್ತೈತೆ. ಹಿಂದಕ್ಕೆ ಬಸವಣ್ಣವರಾಗಿರ್ಬೋದು, ಪುರಂದಾಸರಾಗಿರ್ಬೋದು, ಕನಕದಾಸರಾಗಿರ್ಬೋದು, ಅವ್ರು ಎಲ್ಲಿಂದ ಹುಟ್ಟಿದ್ರು? ಅವ್ರ ತಂದೆ ತಾಯಿಗಳಿಗೆ ಇವರಷ್ಟು ಜ್ಞಾನ ಇರಂಗಿಲ್ಲ. ಯಾಕೆ ಇರಂಗ ಅಂತಂದ್ರೆ ಅವರು ಹುಟ್ಟತಕ್ಕಂಥ ಸತ್ಸಂಗದ ದೋಷದಿಂದ ಅವರು ಜ್ಞಾನಿಗಳಾತಾರೆ. ಆ ಜ್ಞಾನ ಬಂದಮೇಲೆ ಆ ಅಜ್ಞಾನ ಅಂತಕ್ಕಂಥ ಮಾಯನ ಕೊಲ್ತಾರೆ. ಕೊಲ್ಲಿಕೇಸಿ ಮುಂದೆ ಹುಟ್ಟದೇ ಹೋದ ಅಂದ್ರೆ ಅವ್ರು ಯಾವತ್ತಿಗೆ ಹುಟ್ಟು ಸಾವು ಇಲ್ಲದಕ್ಕಂಥ ಸ್ಥಿತಿಯಲ್ಲಿ ಅವರು ಜಗತ್ತಿನಲ್ಲಿ ಸದಾ ಉಳ್ಕೊಂಬಿಡ್ತಾರಂತ ಅವರು. ನೋಡ್ರಿ, ಹುಟ್ಟದ ತಾಯಿಯವಳು ಅಂದ್ರ ಅಜ್ಞಾನ ಎಂದೂ ಇಲ್ಲದು, ಅದರಿಂದ ಜ್ಞಾನ ಉತ್ಪತ್ತಿ ಐತಿ. ಅದು ಜ್ಞಾನ ಹುಟ್ಟದ ತಾಯಿಯವಳು ಹುಟ್ಟಿದನು ಮಗ್ನೊಬ್ಬ, ನಿಜವಾದ ಜ್ಞಾನ ಶಕ್ತಿ. ಆ ಜ್ಞಾನ ಬಂದ್ಮೇಲೆ ಅಜ್ಞಾನನ ಕೊಂದ. ಯಾಕಂದ್ರೆ ಮಾಯ ಅಂತಕ್ಕಂಥದ್ದು ಮಾಯೆಯೊಳಗೆ ಹುಟ್ಟನ, ಅದು ಹುಟ್ಟಿ ನಿಜವಾದ ಜ್ಞಾನ ಬಂದಾಗ ಮಾಯ ಶಕ್ತಿ.
ಮುಂದೆ ಹುಟ್ಟದ ಹೋದ ಸರ್ವಜ್ಞ, ಹುಟ್ಟಿಸಿದ ತಾಯಿನ ಕೊಂದು ಮುಂದೆ ಹುಟ್ಟದ ಹೋದ ಸರ್ವಜ್ಞ ಅಂತ ಹೇಳ್ದಂಗ ಪ್ರತಿಯೊಬ್ಬರು ತಮ್ಮನ್ನು ತಾವು ಅರಿತು ನಡೆದಾಗ ಸಂಸಾರ ಎಂಬುದು ಎಂದೂ ತ್ರಾಸ ಅನ್ಸಂಗಿಲ್ಲ. ಸಂಸಾರದಿಂದ ಸಂಸಾರದ ಬಂಧನದಿಂದ ಬಿಡುಗಡೆ ಆಗಿ ಶರಣ ಮಾರ್ಗದಲ್ಲಿ ನಾವು ನೀವು ಹೋಗೋಕ್ಕೆಲ್ಲ ಏನೇನು ತ್ರಾಸ ಆಗಂಗಿಲ್ಲ. ಯಾಕಂದ್ರೆ ನಮ್ಮ ಕೈಯಾಗ ಇರೋದಲ್ಲ, ಕಷ್ಟ ಪರಿಹಾರ ಮಾಡ್ಕಿರೋದು ನಮ್ಮ ಕೈಯಾಗ, ಬಂಧನ ಕೀಳು ಮಾಡೋದು ನಮ್ಮ ಕೈಯಲ್ಲಿ. ಅದರಂತೆ ಸಾಧು ಸತ್ಪುರುಷರ ಸಂಘವನ್ನು ಮಾಡುತ್ತಾ ಅವರ ವಿಚಾರವನ್ನು ಕೇಳುತ್ತಾ ನಮ್ಮ ಬದುಕನ್ನು ಹಸನ ಮಾಡುತ್ತಾ ನಡೆಯೋಣ ಅಂತ ಹೇಳುತ್ತಾ ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ಈ ಕಾರ್ಯಕ್ರಮ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.